ಎಸ್ಪೆಷಲಿ ಸಪ್ತಪದಿ ಪೂಜೆ ಆಗಿರ್ಬೋದು, ತಾಳಿ ಕಟ್ಟೋ ಸಮಯ ಆಗಿರ್ಬೋದು, ಪ್ರತಿಯೊಂದು ವಿಚಾರನೂ I think it makes it ಆ ದಿವಸನೇ ಬಹಳ ಸ್ಪೆಷಲ್ ಆಗಿರುತ್ತೆ. ಸೊ ನನಗೆ ತುಂಬ ಟೆನ್ಷನಲ್ಲಿ ಆ ದಿವಸ ಮದುವೆ ಆಗಿದ್ದು. ನಮ್ಮ ಮಾವ ಇರಲಿಲ್ಲ. ಪೊಲೀಸವ್ರಿಗೆ ನಾನು ಅವ್ರ ಮಾವ ಅಂತ ಹೇಳಿದ್ರೆ, ಅಯ್ಯೋ ಅಲ್ಲಿ ಹಲವಾರು ಜನ ಮಾವಗಳು ಬರ್ತಾರೆ, ಅವ್ರಿಗೆಲ್ಲ ಒಳಗಡೆ ಬಿಡೋಕ್ಕಾಗುತ್ತಾ ಅಂತ ಹೇಳ್ಬಿಟ್ಟು. That was a very difficult day honestly ನನಗೆ, because ಆ ದಿವಸ ಲಾಟ್ ಆಫ್ ತುಂಬ ಜನ ಇದ್ರು ಎಲ್ಲ ಕಡೆಯಿಂದಾನು. And but those times were different. ಆವಾಗ ಇಷ್ಟು ಮೀಡಿಯಾನೂ ಇರಲಿಲ್ಲ, ಇಷ್ಟು ಯೂಟ್ಯೂಬರ್ಸು ಇರಲಿಲ್ಲ.
TV9ಲ್ಲೇ ಮೈನ್ ಕವರೇಜ್ ಆಗಿದೆ.
TV9 and Zee Manju cover ಮಾಡಿದ್ದು, very good friend of mine. But ಏನಂದರೆ, ಇವತ್ತು it's been so many years, media ಕೂಡ ಬೆಳೆದಿದೆ, ಇವತ್ತು ಯೂಟ್ಯೂಬರ್ಸ್ ಇದ್ದಾರೆ ನಮ್ಮ ಜೊತೆ. So it's a bigger family ಇವತ್ತು. ಬಟ್ ಫ್ಯಾಮಿಲಿ ಅನ್ನೋದು, ಅದು ಮದುವೆ ಅನ್ನೋದು ಒಂದು ಪ್ರೈವೇಟ್ ಅಫೇರ್ ಇರೋದ್ರಿಂದ I hope that this time ಅಷ್ಟು ಕೇಯಾಸ್ ಇರಲ್ಲ. I hope they remember the beautiful times.
ಮದುವೆ ಏನು ಪ್ಲಾನ್ ಮಾಡಿದ್ರೆ, ಯಾವ ಥರ?
ಎಂತ ಇಲ್ಲ, ನಾನು ಕಾರ್ಡ್ ಕೊಡೋದ್ರಲ್ಲಿ ಬ್ಯುಸಿ ಆಗಿದ್ದೆ ಇಷ್ಟು ದಿವಸ. ಅವನು ಅವನ ಹೆಂಡತಿ ಅಂದ್ರೆ ಅವ್ನ ಗರ್ಲ್ ಫ್ರೆಂಡ್ rakshithaನೇ ಎಲ್ಲ ಪ್ಲಾನ್ ಮಾಡಿರೋದು. From caterers to decoration, fiancé, from caterers to decoration to everything. In fact ಅವ್ಳು ಡಿಸೈನರ್ ಇರೋದ್ರಿಂದ ಇವನ್ ಬಟ್ಟೆಗಳು ಅವಳೇ ಮಾಡ್ತಾ ಇರೋದು. So it's nice to see that bond between them. I wish them very very happy, successful.
ನಿಮ್ಗೂ ಆಸೆ ಐತೆ ಮೇಡಮ್, ತಮ್ಮನ್ನು ಲವ್ ಮ್ಯಾರೇಜ್ ಆಗಲಿ ಅಂತ ಅಂದ್ಬಿಟ್ಟು, ಅಥವಾ ಅರೇಂಜ್ ಮ್ಯಾರೇಜ್ ಆಗ್ಬೇಕು
ಆಗ ಯಾರು ಆಸೆ ಇಟ್ಕೋತಾರೆ?
ಅದು ಹೆಣ್ಣು ಹುಡುಕ ಕೆಲಸಕ್ಕೆ ಹೆಣ್ಣು ಹುಡುಕೋದು.
ಎಂತಾದ್ರೂ ಆಗ್ಲಿ. ಎಂತ ಅಲ್ಲ, ಹಂಗೆಂತ ಇಲ್ಲ. ಒಳ್ಳೆ ಹುಡುಗಿ, ಮನೇಲಿ ಅಡ್ಜಸ್ಟ್ ಆಗೋ ಥರ ಹುಡುಗಿ ಇದ್ರೆ ಒಳ್ಳೇದು, ಅವನಿಗೆ ಅಡ್ಜಸ್ಟ್ ಆಗೋ ಥರ ಹುಡುಗಿ ಇದ್ರೆ ಒಳ್ಳೇದು. But we were all really happy about that.
ಬೇರೆ ಸ್ಟೋರಿ ಇದೆ.
He has a little agitation, but honestly I think marriage is the most beautiful bond ಅನ್ಸುತ್ತೆ ಜೀವನದಲ್ಲಿ. ಒಂದು ಒಳ್ಳೆ ಲೈಫ್ ಪಾರ್ಟ್ನರ್ ಸಿಕ್ಕಿದ್ರೆ ಲೈಫ್ ತುಂಬ ಚೆನ್ನಾಗಿ ಹೋಗುತ್ತೆ, ಆಮೇಲೆ ಗೊತ್ತಾಗುತ್ತೆ. But at the moment very happy.
ನಾನು ಇಬ್ರನ್ನು ಲವ್ ಸ್ಟೋರಿ ಯಾರಿಗೆ ಫಸ್ಟ್ ಹೇಳ್ಕೊಂಡಿದ್ದೆ ಅಕ್ಕನ ಹತ್ರನ?
ನಾನು ಆಕ್ಚುಲಿ ಇವ್ರಿಗೆ ತುಂಬಾ ಫಿಲ್ಟರ್ಗಳು ತುಂಬಾ ಇತ್ತು, ನನಗೆ ಗೊತ್ತಿತ್ತು ಹುಡುಗಿ ಅಂದ್ರೆ ಹಿಂಗೆ ಹಂಗೆ ಎಲ್ಲ ಇರ್ಬೇಕು ಅಂತ ಇತ್ತು.
ಈ ಕಡೆ ಕ್ಯಾಮ್ರಾ.
ಇವಾಗ ಹೇಳ್ತಾರೆ, ಇವಾಗ ಹಿಂಗೆಲ್ಲ ಯಾಕೆ ಹೇಳ್ತವ್ರೆ ಅಂದ್ರೆ because ಅದೇ ಹೇಳ್ದೆ ಅಲ್ಲ, ನನ್ಕಿಂತ ಜಾಸ್ತಿ ಇವ್ರಿಬ್ರೆ ಮಾತಾಡ್ತಿರ್ತಾರೆ. ಸೊ ಅದೇನೋ ಎಲ್ಲ ಫಿಲ್ಟರ್ ಪಾಸ್ ಆಗಿದೆ, ಅದಕ್ಕೆ ಹಿಂಗೆ ಮಾತಾಡ್ತಿರೋದು ಇವಾಗ. ಬಟ್ ಆವಾಗ ಈ ಫಿಲ್ಟರ್ಗಳು ಇದ್ದಿದ್ದು ನನ್ಗೆ ಗೊತ್ತಿರೋದ್ರಿಂದ ಯಾವತ್ತೂ ನಾನು ಜಾಸ್ತಿ ದಿನ ಆಕ್ಚುಲಿ ಮುಚ್ಚಿಟ್ಟಿದ್ದೆ. ಆಮೇಲೆ ಒಂದು ಟೈಮ್ ಬಂತು ಹೇಳಲೇಬೇಕು. ನಾನು ಆಕ್ಚುಲಿ ಅದೇ ಇವ್ರು ಹೇಳಿದ್ರಲ್ಲ, ನಮ್ಮ ಹುಡುಗಿನೂ ತುಂಬಾ ವರ್ಷ ಕಾದಿದ್ದಾಳಂತ, ನಾನೇ ಕೇಳ್ಕೊಂಬಂದೆ ಇಷ್ಟು ಬೇಗ ಬೇಡ ಅಂತ. But at one point of time ಎಲ್ಲರೂ ಪ್ರೆಷರ್ ಹಾಕಿದ್ರು, ಏ ಆಗ್ಲೇಬೇಕು, ಏ ಟೈಮ್ ಆಗಿದೆಯಪ್ಪ ಏನ್ ನಿಂದು ಅಂತ. ಸೊ ಆಮೇಲೆ ಹೇಳ್ಬೇಕು ಅಂತ ಅಫ್ಕೋರ್ಸ್ ಫ್ಯಾಮಿಲಿಯಲ್ಲಿ ಫಸ್ಟ್ ಇವ್ರಿಗೆ ಹೇಳಿದೆ, because we close ಆವಾಗಿಂದ ವೆರಿ ಕ್ಲೋಸ್. ಆ್ಯಂಡ್ ಇಲ್ಲಿ ಫಿಲ್ಟರ್ ಪಾಸ್ ಆಗಿಲ್ಲ ಅಂದ್ರೆ ಬೇರೆ ಎಲ್ಲ ಫಿಲ್ಟರ್ ಹೆಂಗ್ ಪಾಸ್ ಆಗೋದು ಅಲ್ವಾ?
You are very right.
<laughs> ಸೊ ಫಸ್ಟ್ ಇನ್ನು ಒಂದು ಪಾಸ್ ಮಾಡಿಸ್ಬಿಡೋಣ ಅಂತ ಹೇಳಿದೆ. ಪಾಸ್ ಆಯಿತು. ಆಮೇಲೆ ಎಲ್ಲ ಅಫ್ಕೋರ್ಸ್ ಆಮೇಲೆ ಸ್ಮೂತ್.
ಸರ್, ನಿಮ್ಮ ಇಬ್ಬರ ಮಧ್ಯೆ ಫಸ್ಟ್ ಪ್ರಪೋಸ್ ಮಾಡಿದ್ದಾರೆ, ಹೆಂಗ್ ಭೇಟಿ ಆಯಿತು, ಹೆಂಗ್ ಲವ್ ಆಯಿತು, ಎಷ್ಟು ವರ್ಷದ್ದು ಹೇಳಿ.
7 ವರ್ಷ ಹಿಂದೆ ನಾನು ಸಿಕ್ಕಿದ್ದು. ಪ್ರಪೋಸ್ ಮಾಡಿದ್ದು. See, I am very orthodox. ನಾನು ಸ್ವಲ್ಪ ಹುಡುಗರೇ ಮಾಡಬೇಕು, ನಾನೇ ಮಾಡ್ತೀನಿ. <laughs> ಸೊ ಆ ರೀತಿಯಲ್ಲಿ I am very traditional, but yeah,
Cinema, business, love ಎಲ್ಲ ಹೆಂಗ್ ಬ್ಯಾಲೆನ್ಸ್ ಆಯ್ತು ಅಂತ?
ಏನೋ ಬ್ಯಾಲೆನ್ಸ್ ಆಗ್ತಾ ಇದೆ ರೀ, ಹೆಂಗೆ ಅಂತ ಗೊತ್ತಿಲ್ಲ, ಮಾಡ್ಕೊಂಡು ಹೋಗ್ತಾ ಇದ್ದೀನಿ. But she's been very supportive. Rakshitha ತುಂಬ ಸಪೋರ್ಟಿವ್ ಆಗಿ, ನಾನು ಅದೇ ಹೇಳ್ದೆ ಅಲ್ಲ, ತುಂಬ ವರ್ಷ ಕಾದ್ಲು ಅಂತ. ನನಗೆ ಸಪೋರ್ಟಲ್ಲೇ ಕಾದ್ಲು. ನಾನು ಹೇಳ್ದೆ, ನಂಗೆ ಇಷ್ಟು ಟೈಮ್ ಬೇಕು, ನಂದಾದ ಒಂದು ಇದಿದೆ, ಕನಸಿದೆ, ಅದನ್ನ ಫಾಲೋ ಮಾಡ್ತಾ ಇದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡು ಮಾಡಿದ್ಲು. ಸೊ ಅದರಿಂದ ಅವಳ ಸಪೋರ್ಟಿಂದನೂ ಎಲ್ಲ ಒಂದು ಬ್ಯಾಲೆನ್ಸ್ ಆಗ್ತಾ ಇದೆ ಅನ್ಬೋದು.
ವರ್ಷದ ಆರಂಭದಲ್ಲಿ ತುಂಬಾ ಲಕ್ಕಿ ಅನಿಸ್ತಾ ಇದೆ. ಒಂದು ಮದುವೆ ನಿಂತ್ಕೊಂಡಾಗ ಕರೋನಾ ಬಂದ ತಕ್ಷಣ ಒಂದು ಇಂಡಸ್ಟ್ರಿಯಿಂದ ಟೀಮ್ ಪೋಸ್ಟ್ ತುಂಬಾ ಸಾಕಷ್ಟು ವಿಷಯ ಹೇಳ್ತಾರೆ, ಏನಾದ್ರು?
Firstly, thank you so much. I very happy that ಅದು ನಾವೊಂದು ಟೀಮ್ ಪೋಸ್ಟ್ ಬಿಟ್ಟಿದ್ದು ತುಂಬ ಒಳ್ಳೆ ರೆಸ್ಪಾನ್ಸ್ ಆ್ಯಂಡ್ ಎಲ್ರಿಗೂ ತುಂಬ ಇಷ್ಟ ಆಯಿತು. ತುಂಬ ಖುಷಿ ಇದೆ ಅದ್ರ ಬಗ್ಗೆ. Because of course Ekalavya ಬಂದು ಇವಾಗ 2 ವರ್ಷ ಆಗಿದೆ. ಅದಾದ್ಮೇಲೆ ನಾನು ತುಂಬ ಕಂಟೆಂಟ್ ಓರಿಯೆಂಟೆಡ್ ಮಾಡಬೇಕು ಅಂತ ತುಂಬ ಹುಡುಕಿ ಹುಡ್ಕಾಡಿ ಸ್ಕ್ರಿಪ್ಟ್ಗಳು ನೋಡ್ಕೊಂಡಿದ್ದೆ. ಇವಾಗ ಈ ತರುಣ್ ಸರ್ದು ಈ ಥರ ಒಂದು ಸಿನಿಮಾ ಬಂದಿದ್ವಾಗ ಫಸ್ಟ್ಲಿ ಅವರಿದ್ರು, ಬ್ಯಾಕ್ ಮಾಡ್ತಾ ಇದ್ರು. ಅದು ಬಂದು ನಂಗೆ ತುಂಬ ಒಳ್ಳೆ ಒಂದು ಬ್ಯಾಕಿಂಗ್ ಕಾನ್ಫಿಡೆನ್ಸ್ ಇತ್ತು. ಆ್ಯಂಡ್ ಅಫ್ಕೋರ್ಸ್ ಕಥೆನೂ ನಮ್ಮ ಪುನೀತ್ ರಂಗಸ್ವಾಮಿ ಅಂತ ಡೈರೆಕ್ಟ್ರು ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. So I'm very happy about that. So ಅದೇ ನೀವು ಹೇಳ್ದಂಗೆ ಹೋಪ್ಫುಲಿ ಫಿಂಗರ್ಸ್ ಕ್ರಾಸ್, ನಿಮ್ಮೆಲ್ಲರದ್ದು ಆಶೀರ್ವಾದ ಇದ್ದರೆ 2025 is looking bright. Let it be bright. ಎಲ್ಲರದ್ದು ಆಶೀರ್ವಾದ ಇರಬೇಕಷ್ಟೇ.
ನಿಮ್ಮ ಮೊದಲ ಸಿನಿಮಾ ಏಕ್ಲವ್ಯ, ಅದರಲ್ಲೂ ಕೂಡ ಫೈಟಿಂಗ್ ಎಲ್ಲ ಇತ್ತು. ರಿಯಲ್ ಲೈಫಲ್ಲಿ ಏಕ್ಲವ್ಯನೇ?
ಅಂದರೆ ಏನು ರಿಯಲ್ ಲೈಫ್?
ಒಂದೇ ಲವ್ ನಿಂದು ಅಂತ ಅದೇ ತರ.
ಓ, ಆ ರೀತಿ.
ಕಾಲೇಜ್ ಲೈಫಲ್ಲಿ ಯಾರೋ ಪಾಸ್ ಆಗಿರ್ತಾರೆ.
ಅಲ್ಲ, ಅದು ಎಲ್ಲರಿಗೂ ಆಗುತ್ತೆ, ನಿಮ್ದಾದ್ರೆ
ಅದೇ ಆ ಥರ ಏನಾದ್ರು ಒಂದು ಐತಾ?
ಏ, ಹಳೆ ಲೈಫ್ ಬಗ್ಗೆ ಕೇಳ್ತಿದ್ದೀರಾ?
ಇನ್ನೊಂದು ಲವ್ ಸ್ಟೋರಿ ಇದೆಯಾ?
ರೀ, ಅದೆಲ್ಲ ಹಳೇದಿರುತ್ತೆ ಸಿ ಅದೆಲ್ಲ. But
it's all a part of life. ಎಂತ
ಎಲ್ಲ ಇರುತ್ತೆ, ಅದೆಲ್ಲ ಒಂದು ಎಕ್ಸ್ಪೀರಿಯನ್ಸ್ ಎಲ್ರದ್ದು ಇರುತ್ತೆ.
ಹೌದೌದು,
ಮೊದಲು ಏನೋ ಇದ್ದಿರುತ್ತೆ, ಬಟ್ ಅದೆಲ್ಲ
ಓಲ್ಡ್ ಮೆಮೊರೀಸ್.
ಓಲ್ಡ್ ಮೆಮೊರೀಸ್ ಅಷ್ಟೇ, ಅಲ್ಲೇ ಬಿಟ್ಬಿಡ್ಬೇಕ್ರಿ.
ಎಂತ ಓಲ್ಡ್.
ಎಲ್ಲ ದಾಟ್ಕೊಂಡು.